ಎಲ್ರಿಗೂ ನಮಸ್ಕಾರ, ಹಾಗೆ welcome back to my channel. ನಾನು ಹೋದ ವಿಡಿಯೋದಲ್ಲಿ ಹೇಳ್ದಾಗೇ ಇವತ್ತು ನಾನು ಮಗುದು ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾವು ಹೋದ ವೀಕ್ ಹಾಕಿದ್ವಿ ಮಗುಗೆ ಅರ್ದ್ಬಿಟ್ಟು. ಅದು ಏನೇನಪ್ಪ ಅಂತಂದರೆ ನೋಡಿ, ಬಾಕ್ಸಲ್ಲೇ ಎಲ್ಲನೂ ಇದು ಮಾಡ್ಕೊಂಬಿಟ್ಟಿದ್ದೀನಿ ನೋಡಿ. ಇದು ಬಜೆ, ಆಮೇಲೆ ಇದು ಜಾಕಾಯಿ ಎಲ್ಲ ಖಾಲಿಯಾಗಿದೆ. ನಾವು ಈ ನಡುವೆ ಸ್ಟಾಕು ಇದೆಲ್ಲ ಖಾಲಿ ಆಗಿಬಿಡ್ಲಿ, ಆಮೇಲೆ ಇನ್ನೊಂದ್ಸಲ ಗಂದಿಗೆ ಅಂಗಡಿಗೆ ಹೋಗ್ತಾರನ ಅಂತ ಹೇಳ್ಬಿಟ್ಟು ನಾವಿನ್ನೂ ಹಾಗೇನೆ ಇಟ್ಕೊಂಡಿದ್ದೀವಿ, ಖಾಲಿ ಆಗಿಬಿಡ್ಲಿ ಅಷ್ಟು ಅಂದ್ಬಿಟ್ಟು. ಇದು ಜಾಕಾಯಿ, ಇದು ಹಳ್ಳೆಕಾಯಿ, ಹಾಗೆ ಇದು ಕಸ್ತೂರಿ ಮಾತ್ರೆ. ರ್ಯಾಪರೆಲ್ಲ ಇದಾಗಿದೆ. ಕಸ್ತೂರಿ ಮಾತ್ರೆ ನೋಡಿ, ಕಸ್ತೂರಿ ಮಾತ್ರೆ. ಇದು ಕಲ್ಲು. ಕಲ್ಲು ಎಂತಕಪ್ಪ ಅಂದರೆ ಇದನ್ನೆಲ್ಲ ತೇಯ್ಬೇಕಲ್ವಾ, ತೇಯೋದಕ್ಕೇ ಕಲ್ಲು ಇದು ಮಾಡ್ಕೊಂಡಿದ್ದೀನಿ. ಅರಕಾಯಿ ಅಂತ ಅಂತಾರೆ. ಇದನ್ನು ಕೆಮ್ಮು ಶೀತ ಹಾಗೇನೆ ಎಲ್ಲದಕ್ಕೂ ಇದಾಗುತ್ತೆ. ಬಾಕ್ಸಲ್ಲೇ ಸ್ಟೋರೇಜ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಅಲ್ಲಿ ಇಲ್ಲಿ ಹಾಕ್ದಾಗ ಒಂದೊಂದು ಟೈಮಲ್ಲಿ ಸಿಗಲ್ಲ, ಹುಡುಕ್ಬೇಕಾಗತ್ತೆ. ಅದ್ರ ಬದಲು ಈ ಥರ ಸ್ಟೋರೇಜ್ ಮಾಡ್ಕೊಂಬಿಟ್ರೆ ಎಲ್ಲೂ ಹೋಗಲ್ಲ, ಒಂದು ಕಡೆ ನೀಟಾಗಿರುತ್ತೆ. ಇದು ಬಜೆ ನೀವು ನೋಡ್ತಾ ಇರ್ಬೋದು, ಎಲ್ಲ ಗಂಧಿ ಅಂಗಡಿಲಿ ಕೂಡ ಸಿಗುತ್ತೆ. ಇದೆಲ್ಲ ಐಟಮ್ಸು ಕೂಡ ಸಿಗುತ್ತೆ. ಮಕ್ಕಳಿಗೆ ಹಾಕುವಂಥ ಖಾರದ ದಿನಸು ಅಂದರೂ ಕೂಡ ಸಿಗುತ್ತೆ, ಅಥವಾ ನೀವು ಸಪ್ರೇಟಾಗಿ ಹೇಳಿದ್ರು ಕೂಡ ಸಿಗುತ್ತೆ. ಇದು ಬಜೆ ನೋಡಿ, ಬಾಣ್ತಿರು ಕೂಡ ತಿಂತಾರೆ, ಮಕ್ಳಿಗೂ ಕೂಡ ತೆಗೆದಾಕ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಸಂಪ್ರದಾಯದಲ್ಲಿ ಇದನ್ನ ನಾವು ಯೂಸ್ ಮಾಡೇ ಮಾಡ್ತೀವಿ ಇದಿಷ್ಟೂ. ಇದು ನೋಡಿ, ಮಗುಗೆ ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ, ಹಾಗೆ ತಾಯಿ ತಿಂದರೆ ಎದೆ ಹಾಲು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ, ಇದು ಜಾಕಾಯಿ ಮತ್ತು ಹಳ್ಳೆಕಾಯಿ ನೋಡಿ. ಜಾಕಾಯಿ ಏನಪ್ಪ ಅಂತಂದರೆ ಇದು ಅಷ್ಟೇ, ಜೀರ್ಣಶಕ್ತಿ ಮತ್ತು ಹಸು ಚೆನ್ನಾಗಾಗುತ್ತೆ, ಕೆಮ್ಮು ಶೀತ ಅದೆಲ್ಲದಕ್ಕೂ ತುಂಬಾ ಮನೆ ಮದ್ದು ಇದು. ಇದು ಹಳ್ಳೆಕಾಯಿ, ಜಾಕಾಯಿ. ಹಾಗೆಯೇ ಕಸ್ತೂರಿ ಮಾತ್ರೆ ಕೂಡ ಹೌದು. ಕಸ್ತೂರಿ ಮಾತ್ರೆ ನೀವು ಎಲ್ಲ ಕಡೆಯೂ ಸಿಗ್ಬೋದು, ಇದೂ ಸಿಗುತ್ತೆ. ಇದು ಕೂಡ ಅಷ್ಟೇ, ಕೆಮ್ಮು ಶೀತ ಕಫ ಆಗಲಿ ಮಕ್ಳಿಗೂ ಸರಿಯಾಗಿ ಹಾಗೇನೆ ಮೋಷನ್ ಮಾಡ್ತಿಲ್ಲ ಕರೆಕ್ಟಾಗಿ ಅಂದರೂ ಕೂಡ ಇದು ಕೂಡ ಯೂಸ್ ಆಗುತ್ತೆ. ಇದಿಷ್ಟೂ ಇದನ್ನ ವಾರಕ್ಕೆ ಒಂದ್ಸಲ ಅರ್ದ್ಬಿಟ್ಟು ಹಾಕ್ರಿ. ನಾವೇನಿಲ್ಲ, ನಾನು ಬಾಣ್ತಿ ಇದ್ದಾಗ ನನ್ನ ಮಗುಗೆ 3 ತಿಂಗಳಿಗೆ ಸ್ಟಾರ್ಟ್ ಮಾಡಿದ್ವಿ ಇದನ್ನು ನಾನು ಹಾಕೋಕ್ಕೆ. ನಾನು ಊರಲ್ಲಿದ್ದಾಗ, ಊರಲ್ಲಿ ಯಾವಾಗೂ ವೀಕ್ಲಿ ಒನ್ಸ್ ಟೈಮ್ ನಾವು ಇದನ್ನ ಹಾಕೇ ಹಾಕ್ತಿದ್ವಿ. ನಾವೇನಪ್ಪ ಅಂತಂದರೆ ಬೆಳಗ್ಗೆನೆ ಮಗು ಇನ್ನೂ ಎದ್ದೇಳುತ್ತಲ್ವ, ಎದ್ದಿದ ತಕ್ಷಣನೇ ನಾವು ಹಾಕ್ಬಿಡ್ತಾ ಇದ್ವಿ ಅರ್ದ್ಬಿಟ್ಟು, ಹಾಲು ಕುಡ್ಸೋಕ್ಕಿಂತ ಮುಂಚೆನೆ. ಯಾಕಂದರೆ ಹಾಲು ಕುಡ್ಸಿದಂದ್ಮೇಲೆ ಹೊಟ್ಟೆ ತುಂಬ ಕುಡಿದ್ಬಿಡ್ತಾರೆ ಮಕ್ಕಳು, ಆಮೇಲೆ ಇದನ್ನ ಹಾಕಿದ ತಕ್ಷಣ ಕಕ್ತಾರೆ. ಅವಾಗೂ ಪ್ರಯೋಜನ ಇದೆ, ಯಾಕಂದರೆ ಅವಾಗೂ ಕಫ ಗಿಫ ಇದ್ದರೆ ಎಲ್ಲ ಈಚೆಗೆ ಬರುತ್ತೆ. ಅಂದರೆ ಇದು ಒಳಗಡೆ ಹೋಗಿ ಜೀರ್ಣ ಆಗಬೇಕಲ್ವ, ಅದಕ್ಕೋಸ್ಕರ ಊಟಕ್ಕಿಂತ ಮುಂಚೆನೇ ನಾವು ಹಾಕ್ಬಿಡ್ತಾ ಇದ್ವಿ ಮಕ್ಳಿಗೇನೆ. ನೋಡಿ, ಇವಾಗ ನಾನು ಇದನ್ನ ಹರಿದ್ಬಿಟ್ಟು ತೋರಿಸ್ತೀನಿ. ಹಾಗೆಯೇ ಇವಾಗ ನೀವು ಇನ್ನು ಮಕ್ಕಳು ಇನ್ನು 1 ಮಂತ್ ಇದೆ ಅನ್ಬೇಕಾದ್ರೆ ಹಾಕಕ್ಕೆ ಹೋಗ್ಬೇಡಿ, ಒಂದು 3 ಮಂತ್ಸ್ ಆಗಲಿ. ಯಾಕಂದರೆ ಮಕ್ಕಳು ಚೆನ್ನಾಗಿ ಜೀರ್ಣ ಆಗೋ ಥರ ಆಗಲಿ. ಇನ್ನೊಂದು ಸ್ವಲ್ಪ 3 ತಿಂಗಳು ಬಿದ್ದಾದಮೇಲೆ ವೀಕ್ಲಿ 1 ಟೈಮ್ ಹಾಕಿ. ಇವಾಗ ನನ್ನ ಮಗನಿಗೆ 2 ವರ್ಷ ಆಗಿರೋದ್ರಿಂದ ನಾನು ವೀಕ್ಲಿ 2 ಟೈಮ್ ಹಾಕ್ಸ್ತೀನಿ. 2 ಟೈಮ್ ಅರ್ದ್ಬಿಟ್ಟು ಹಾಕ್ತೀನಿ ನಾನು ಯಾವಾಗೂ.
2 ಟೈಮ್ ಹಾಕ್ರಿ, ಚೆನ್ನಾಗಿ ಜೀರ್ಣ ಆಗುತ್ತೆ. ಅವನು ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ಅಂದರೆ ಸಖತ್ತಾಗಿ ಆ್ಯಕ್ಟಿವ್ ಆಗಿದ್ದಾನೆ. ಇದನ್ನು ನಮ್ಮ ಅಮ್ಮನೂ ಕೂಡ ವಾರಕ್ಕೆ ಒಂದು ಸಲ ಹಾಗೂ 2 ಸಲ ಹಾಕ್ತಾಯಿದ್ರು ಅವಾಗ 3 ತಿಂಗಳಲ್ಲಿ ಇದ್ದಾಗ. ಕಂಟಿನ್ಯೂಸ್ ನಾವು 2 ವರ್ಷದವರೆಗೂ ಕಂಟಿನ್ಯೂಸ್ ಮಾಡ್ತಾಯಿದ್ವಿ. ಇದನ್ನ ಒಂದು 4 ವರ್ಷ ಆಗೋವರೆಗೂ ಕಂಟಿನ್ಯೂ ಮಾಡಿ, ಯಾಕಂದರೆ ಮಕ್ಕಳು ಇನ್ನೂ ಚೆನ್ನಾಗಿ ಅದು ಇದು ತಿಂತಾ ಇರ್ತಾರೆ, ಜೀರ್ಣ ಆಗಲ್ಲ ಏನಿಲ್ಲ. ಅದರಿಂದ ಇದನ್ನು ಕೂಡ ಚೆನ್ನಾಗಿ ಕಂಟಿನ್ಯೂ. ಹಾಗೇನೆ ಪಾಪುನು ನೋಡ್ತಾ ಇರ್ಬೋದು ನೀವು, ಅವ್ನು ಫೋನ್ ನೋಡ್ಕೊಂಡು ಕೂತಿದ್ದಾನೆ. ಅವನಿಗಿದು ಅಂದರೆ ಆಗಲ್ಲ, ಯಾಕಂದರೆ ಹಿಡ್ಕೊಂಡು ಕೈಕಾಲು ಹಿಡ್ಕೊಂಡು ಹೋಯ್ತಾರೆ ಅಂತ ಅಂದ್ಬಿಟ್ಟು ಅವ್ನಿಗೆ ಹೆದರ್ಕೊಂತಾನೆ, ಹೆದರ್ಕೊಳ್ಳೋದೆಲ್ಲ ಭಯ ಪಡ್ಕೊಂಡು ಓಡೇ ಹೋಗ್ಬಿಡ್ತಾನೆ ರೂಮ್ ಒಳಗೆ. ಅವರಪ್ಪನೂ ಇದ್ದಾರೆ ಇವತ್ತು ಬೇಗ ಕೆಲಸದಿಂದ ಬಂದರು, ಆರ್ಡ್ರ್ ಕೂಡ ಎಲ್ಲ ಮುಗಿಸ್ಕೊಂಡು. ಒಂದು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಒಂದು ಇಬ್ಬರು ಮೂವರು ನನ್ನ ಮೆಸೇಜ್ ಮಾಡಿದರು. ಏನಪ್ಪ ಅಂತ ಅಂದರೆ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ, ಹೌದು ಅವರು ಏನು ಕೆಲಸ ಮಾಡ್ತಾರೆ, ನೀವಾದರೆ ಹೌಸ್ ವೈಫು, ಅವ್ರೇನು ಕೆಲಸ ಮಾಡ್ತಾರೆ ಹೇಳಿ ಅಕ್ಕ ಅಂತ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಹೌದು, ನಾನು ಅದನ್ನ ನೆಕ್ಸ್ಟು ವೀಡಿಯೋದಲ್ಲಿ ನಾನು ಮಾಡೇ ಮಾಡ್ತೀನಿ, ಅದನ್ನ ನೆಕ್ಸ್ಟ್ ವೀಡಿಯೋ ಅದೇನೆ. ಯಾಕಂದರೆ ನಮ್ಮದು ಒಂದು ಸ್ವಲ್ಪ ಪ್ಲ್ಯಾನ್ಗಳಿದ್ದಾವೆ, ಯಾಕಂದರೆ ಇನ್ನೂ ಒಂದು ಸ್ವಲ್ಪ ನಾವು ಅಂಗಡಿನ ಇಂಪ್ರೂವ್ಮೆಂಟ್ ಮಾಡಬೇಕು, ಹಾಗಾಗಿ ಅದನ್ನ ಇನ್ನೊಂದು ಸ್ವಲ್ಪ ಇದಿದೆ. ಅಂದರೂ ಈ ವೀಕಲ್ಲೇ ನಾನು ಆ ವಿಡಿಯೋನು ಕೂಡ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆಯೇ ಇದನ್ನ ಇವಾಗ ನಾನು ಅರ್ದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಕಲ್ಲು ನೋಡಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬ್ರಷ್ಷು ಮತ್ತು ಇಷ್ಟೇ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಂಡು ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಮಣ್ಣು ಗಿಣ್ಣು ಎಲ್ಲ ಇರುತ್ತೆ. ವಾಶ್ ಮಾಡಿದಾದಮೇಲೆ ಫಸ್ಟು ಕಸ್ತೂರಿ ಮಾತ್ರ ತಗೊಳ್ಳಿ. ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಮಾತ್ರೆಗಳು ಚಿಕ್ಕ ಚಿಕ್ಕದಾಗಿರ್ತದೆ. ನಾನಿವಾಗ ಮಗುಗೆ 2 ವರ್ಷ ಆಗಿರೋದ್ರಿಂದ ನಾನು 2 ಕಸ್ತೂರಿ ಮಾತ್ರೆ ಹಾಕ್ತೀನಿ. ನೀವಿನ್ನು ಮಗು ಇನ್ನು 3 ತಿಂಗಳಿದೆ, 4 ತಿಂಗಳಿದೆ ಅಂತಂದರೆ ಒಂದೇ ಕಸ್ತೂರಿ ಮಾತ್ರೆ ಹಾಕ್ರಿ, 2 ಹಾಕ್ಬೇಡ್ರಿ. ಇನ್ನು ಬಾಣ್ತಿ ಎದೆ ಹಾಲು ಕೊಡ್ತಾ ಇದ್ರೆ ಇನ್ನೂ ಎದೆ ಹಾಲೆಲ್ಲ ಇದನ್ನ ತೇಯ್ರಿ. ಎದೆ ಹಾಲನ್ನ ಒಂದು ಒಳ್ಳೆಲಿ ಕರ್ಕೊಂಡ್ಬಿಟ್ಟು ಅದನ್ನ ತೆಯ್ದಿಕ್ಕೊಂಡು ಈ ಥರ ನೀರಿಗೆ ನಾನು ಹೆಂಗೆ ಹಚ್ಕೊತೀನೋ ಎದೆ ಹಾಲಲ್ಲಿ ಅದೇ ಥರ ಹಚ್ಕೊಂಡು ಎದೆ ಹಾಲಿಗೇನೆ ಮಿಕ್ಸ್ ಮಾಡಿಕೊಂಡು ನೀವು ಹಾಕ್ಬೋದು ಮಗುಗೆ. ಇಲ್ಲ ನಾನು ಎದೆ ಹಾಲು ಕೊಡ್ತಾ ಇಲ್ಲ ಅಂತಂದರೆ ಮಾಮೂಲಿ ನೀರಲ್ಲಿ ನಾನು ಇವಾಗ ಹೇಗೆ ಮಾಡ್ತಿದ್ದೀನೋ ಆ ಥರ ನೀವು ಮಾಡಿ. ನೋಡಿ ಇವಾಗ ಕಸ್ತೂರಿ ಮಾತ್ರೆನೆಲ್ಲ ನೀಟಾಗಿ ತೆಗೆದುಕೊಂಡಿದ್ದೀನಿ, ಯಾವ ಥರ ಕಾಣಿಸ್ತಾ ಇದೆ. ಇದಾದಮೇಲೆ ಇನ್ನೊಂದು ಚೂರು ಒಂದೆರಡನೇ ಹಾಕ್ಕೊಂಡು ಇವಾಗ ಬಜೆ ತೊಗೊಳ್ಳೋಣ. ಬಜೆ ತಗೊಂಡು ನೀಟಾಗಿ ತೆಗಿಯೋಣ. ಇದು ತೇಯಕ್ಕೆ ಒಂದು ಸ್ವಲ್ಪ ನಾರು ಇರುತ್ತೆ, ಒಂದು ಸ್ವಲ್ಪ ಹಂಗೇನೆ ತೆಗೆದುಕೊಳ್ಳಿ. ನಾನು ಯಾವಾಗೂ ಬೆಳಗ್ಗೆ ಟೈಮೇ ನಾನು ಹಾಕ್ತಾಯಿದ್ದಿದ್ದು, ಇವಾಗ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಸಾಯಂಕಾಲ ಇದು ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ನಮ್ಮದೇ ಆದ ನಮಗೆ ಕೆಲಸಗಳಿರ್ತದೆ, ಅದರಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗಬೇಕು, ನಾವು ಮನೇಲಿ ಅಡುಗೆ ಗಿಡಿಗೆ ಅದು ಇದು ಅಂತೆಲ್ಲ ಮಾಡಬೇಕು. ಅದರಿಂದ ನಾನು ಸಾಯಂಕಾಲ ವೀಡಿಯೋ ಮಾಡ್ತಾಯಿದ್ದೀನಿ.
ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನ ಹಾಕಿ ಮಕ್ಳಿಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಚೆನ್ನಾಗಿ ಬೆನ್ನೀವ್ರಿ. ಅವರು ಏನಾದರೂ ವಾಮಿಟ್ ಮಾಡೋ ಥರ ಇದ್ದರೆ ಒಂದು ಸ್ವಲ್ಪ ನಿಲ್ಲಿಸ್ಕೊಳ್ಳಿ, ಒಂದು ಸ್ವಲ್ಪ ಬೆನ್ನೀವ್ರಿ ಚೆನ್ನಾಗಿ. ಇಲ್ಲ ವಾಮಿಟ್ ಮಾಡಲ್ಲ ಅನ್ನೋಂಗಿದ್ರೆ ಹಾಕಿದ್ದು ಒಂದು 5 ನಿಮಿಷ ಆದಮೇಲೆ ಹಾಲು ಕುಡಿಸ್ರಿ.
ಪಾಸ್ ಮಾಡಲಾ?
ಇವಾಗ ಮಕ್ಕಳು ಇಲ್ಲ ಹಾಲು ಬಿಟ್ಟಿದ್ದಾರೆ ಅಂತ ಅಂದರೆ ಅವ್ರಿಗೇನು ಹಾಲು ಗೀಲು ಅಥವಾ ನೀರು ಏನು ಕುಡ್ಸೋದೇನು ಬೇಡ, ಅವರು ಹಾಗೇನೆ ಇದು ಮಾಡ್ಕೊತಾರೆ. ಯಾಕಂದರೆ ಒಂದು ಸ್ವಲ್ಪ ವಾಕರಿಕೆ ಬರೋ ಥರ ಇರುತ್ತಲ್ವ ಬಜೆ.
ಹ್ಞೂ.
ಹಾಗೆಯೇ ಇದು ನಾವು ತಿಂದ್ರೇ ನಮಗೆ ವಾಕರಿಕೆ ಬರೋ ಥರ ಇರುತ್ತೆ, ಇನ್ನು ಮಕ್ಕಳು ಇದು ಮಾಡ್ಕೊಳ್ಳಲ್ಲ. ವಾಮಿಂಟ್ ಆದರೂ ಏನು ಟೆನ್ಷನ್ ಬೇಡ, ಯಾಕಂದರೆ ವಾಮಿಂಟ್ ಆದರೂ ಕಫ ಇರೋದು ಕೂಡ ಈಚೆ ಬರುತ್ತೆ. ಹಾಗೆಯೇ ಜೀರ್ಣ ಆದ್ರೂ ಅದು ಮಕ್ಳಿಗೇನೆ ಯೂಸು, ಏನು ತೊಂದರೆ ಇಲ್ಲ. ನೋಡಿ ಯಾವ ಥರ ಇದು ಬರ್ತಾಯಿದೆ. ಚೆನ್ನಾಗಿ ತೆಗೆದುಕೊಳ್ಳಿ ಒಂದು ಸ್ವಲ್ಪ ಸ್ವಲ್ಪ. ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳು, ಇನ್ನೂ 3 ತಿಂಗಳು ಮಕ್ಕಳು, 4 ತಿಂಗಳು ಮಕ್ಕಳಾದರೆ ಕ್ವಾಂಟಿಟಿ ಒಂದು ಸ್ವಲ್ಪ ಕಮ್ಮಿ ಹಾಕ್ರಿ. ಒಂದು 2 ವರ್ಷ 3 ವರ್ಷ ಆಗಿದೆ ಮಗುಗೆ ಅಂದರೆ ಕ್ವಾಂಟಿಟಿ ಒಂದು ಸ್ವಲ್ಪ ಹೆಚ್ಚಾಗಿ ಮಾಡಿ. ನಾವೆಲ್ಲ ಮುಂಚೆ ಈ ಒಳ್ಳೆಯಲ್ಲಿ ಇಷ್ಟು ತೊಗೊತಾ ಇದ್ದ ಹಾಲು, ಇಷ್ಟು ತೊಗೊಂಡು ಇಷ್ಟಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಇವಾಗ ನಾನು ಫುಲ್ ಒಳ್ಳೆ ತೊಗೊತೀನಿ ಮಗುಗೆ 2 ವರ್ಷ ಆಗಿರೋದ್ರಿಂದ. ನೀವು ಮಗುಗಿನ್ನೂ 4 ತಿಂಗಳು ಇಲ್ಲ 5 ತಿಂಗಳು ಅಂತಂದರೆ ಇದರಲ್ಲಿ ಈ ಮಾರ್ಕ್ವರೆಗೂ ಇದು ಮಾಡ್ಕೊಳ್ಳಿ.
ಅದ್ರಾಗ ಅರ್ಧನ ಕಾಲು ಭಾಗನ ಹೇಳ್ಬೇಕು. ಪಾಸ್ ಮಾಡಲಾ?
ನೋಡಿ, ನಾನಿವಾಗ ಮಗುಗೆ ಇಷ್ಟು ಒಳ್ಳೆಲಿ ನೀರು ತೊಗೊಂಡಿದ್ದೀನಿ, ಫುಲ್ ಒಳ್ಳೆ ಮುಕ್ಕಾಲು ಒಳ್ಳೆ ನೀರು ತೊಗೊಂಡಿದ್ದೀನಿ.
ಮುಕ್ಕಾಲು.
ನೀವು ಇನ್ನು ಮಗು ಚಿಕ್ಕದಿದೆ ಅಂತಂದರೆ ಕಾಲು ಒಳ್ಳೆ ನೀರು ತಗೊಳ್ಳಿ, ಇಲ್ಲ ಹಾಲು ತಗೊಳ್ಳಿ. ಹಾಲು ಮಾಮೂಲಿ ಹಸುವಿನ ಹಾಲು ಹಾಕೋಕೆ ಹೋಗ್ಬೇಡ್ರಿ. ಎದೆ ಹಾಲು ಇನ್ನೂ ಮಗು ಕುಡಿತಾ ಇದೆ ಅಂದರೆ ಎದೆ ಹಾಲನ್ನ ಇದು ಮಾಡಿ. ನೋಡಿ, ಇದು ಸಾಕು. ಇವಾಗ ಇದು ಜಾಕಾಯಿ ಕಲ್ಲನ್ನ ಒಂದು ಸ್ವಲ್ಪ ತೊಳೆದ್ಬಿಟ್ಟು ನೀಟಾಗಿ ಸಪ್ರೇಟಾಗಿ ಇಟ್ಕೊಳ್ರಿ. ಮಗುಗೋಸ್ಕರನೇ ಸಪ್ರೇಟಾಗಿ ಇಟ್ಕೊಂಬಿಡ್ರಿ ಕಲ್ಲನ್ನ. ಮೈ ಉಜ್ಜಕ್ಕೆಲ್ಲ ಹೋಗ್ಬಿಡ್ರಿ ಆ ಕಲ್ಲಲ್ಲಿ. ಒಂದು ಬಾಕ್ಸನ್ನೇ ರೆಡಿ ಮಾಡ್ಕೊಳ್ಳಿ ಮಗುಗೋಸ್ಕರ. ಮಗುದು ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ನೀಟಾಗಿ ಇಟ್ಕೊಳ್ಳಿ.
ನಾನು ಮಾಡ್ಕೊಂಡಿಲ್ಲ, ಆ ಥರ ನೀಟಾಗಿ ಮಾಡ್ಕೊಳ್ಳಿ.
ನಾನು ಯಾವ ಥರ ಮಾಡ್ಕೊಂಡಿದ್ದೀನೋ ನೀವು ಅದೇ ಥರ ಮಾಡ್ಕೊಳ್ಳಿ. ನೋಡಿ, ಇದು ಸಾಕು. ಇದು ಹಳೆಕಾಯಿ. ನೀವು ಎಲ್ಲೇ ಹೋಗ್ಬೋದು, ಗಂದಿಗೆ ಅಂಗಡಿಗೆ ಹೋದರೆ ಪಕ್ಕ ಸಿಕ್ಕೇ ಸಿಗ್ತವೆ ಇದಿಷ್ಟು ಐಟಮ್ಗಳು.
ಅದೊಂದು ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಹಿಂಗೆ ನೀರಿಗೆ ಹಚ್ಕೊಳ್ಳಿ, ಇಲ್ಲ ಹಾಲಿಗೆ ಹಚ್ಕೊಳ್ಳಿ. ಒಂದು ಒಳ್ಳೆಲೇ ಸಪ್ರೇಟಾಗಿ ತಗೊಳ್ಳಿ ಹಾಲನ್ನ. ಅದ್ರಿಗೆ ಹಚ್ಕೊಂಡ್ರೆ ಅದ್ರೊಳಗೆ ಎಲ್ಲ ಇದು ಮಾಡುತ್ತೆ. ನೋಡಿ ಈ ಕಲರ್ ನೋಡಿ ಜಾಕಾಯ್ದು, ಈ ಕಲರ್ ನೋಡಿ. ಇದು ಸಾಕು. ಇವಾಗ ಕರ್ಕಾಯಿ ಹಾಕ್ಕೊಳ್ಳೋಣ. ಸ್ಮೆಲ್ ನೋಡ್ತಾ ಇರ್ಬೋದು, ತೇಯ್ತಾ ಇದ್ರೆ ಗಮ್ ಅಂತ ಬರ್ತಾ ಇದೆ ನಾಲ್ಕರದು ಸ್ಮೆಲ್ಲು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಇದೆ. ಕಲ್ಲಲ್ಲಿ ನೀವು ಒಂದು ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಇಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲುಗಳಿರ್ತದೆ ಹೊಸ್ದಾಗಿ ತಂದಾಗ. ಚೆನ್ನಾಗಿ ಒಂದು ಸ್ವಲ್ಪ ನೆಲಕ್ಕೆ ಒಂದು ಸ್ವಲ್ಪ ಉಜ್ಜಿ ಬ್ರಷ್ ಹಾಕಿ ಉಜ್ಜಿ ನೀಟಾಗಿ ಮಡಿಕೊಳ್ಳಿ. ಇಲ್ಲಾಂದರೆ ಕಲ್ಲು ಕಲ್ಲು ಈ ಥರ ತರ್ತರವಾಗಿ ಸಿಗೋ ಚಾನ್ಸಸ್ ಇರುತ್ತೆ. ಆವಾಗೂ ಟೆನ್ಷನ್ ಏನು ಬೇಡ. ಒಂದು ಸೋಸೋದು ಇರುತ್ತಲ್ವ ಕಾಫಿ ಸೋಸೋದು, ಅದ್ರಲ್ಲಿ ಸೋಸ್ಕೊಂಡು ಕೂಡ ಮಾಡ್ಬೋದು. ಯಾಕಂದರೆ ನಿಮ್ಮ ಹುಷಾರಿಗೆ ಹೇಳ್ತಾ ಇದ್ದೀನಿ. ನಾವು ಇದನ್ನೆಲ್ಲ ತಂದಾಗ ಕಲ್ಲಿಗೆಲ್ಲ ಉಜ್ಜಿ ನೈಸ್ ಮಾಡಿ ಇವಾಗ ನೋಡಿ ಒಂಚೂರು ಇಲ್ಲ, ನೀಟಾಗಿ ಇದಾಗಿದೆ ನೋಡಿ. ಇವಾಗ ಫುಲ್ಲು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಬಾಪು ನೋಡಿ ರೆಡಿ ಇದೆ. ಇವಾಗ ಹಾಕೋಣ ಬನ್ನಿ, ಯಾವ ಥರ ರಿಯಾಕ್ಷನ್ ಕೊಡ್ತಾನೆ.
ಬಂಗಾರಿ ಬಮ್ಮ.
ಬಮ್ಮ ಚಡ್ಡಿ ಹಾಕಿಲ್ಲ.
ಇರ್ಲಿಲ್ಲ.
ಬಾ ಬಾ ಬಾ, ಇಟ್ಕೊಂಬ ಇಟ್ಕೊಂಬ.
ಹ್ಮ್
ಆಯ್ತು ಆಯ್ತು ಆಯ್ತು.
ಫ್ರೀ ಬಿಡು ಸ್ವಲ್ಪ.
ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಇಲ್ಲ, ಸುಮ್ಮನೆ
ಆಫ್ ಮಾಡ್ಲಾ?
ಇದು ಬೇಡ. ಇಲ್ಲ ಆಯ್ತು.
ಇಲ್ಲ ಇಲ್ಲ ಬಾಲ್ ಇಲ್ಲ ಇಲ್ಲ ಇಲ್ಲ. ಒಡೆಯನಾ?
ಈಚೆಗೆ ಎತ್ಕೊಂಡು ಹೋಗ್ಬಿಡು. ನೋಡಿ ಎಳ್ಕೊಂಡೆ ಯಾವ ಥರ ಫೋನ್ ನೋಡ್ತಾವನೆ. ಲೋನ್ ಹಾಕಿದ್ವಮ್ಮ, ಔಷಧಿ ಹಾಕಿದ್ವಾ,
ಹ್ಞೂ.
ಔಷಧಿ ಹಾಕಿದ್ವಾ?
ಕೈ ನೋಡ್ರ ತಿರ್ಗಾ.
ಈಗ ಫೋನ್ ನೋಡ್ತಾವನಿ.
ಬಂಗಾರಿ ಬಂಗಾರಿ.
ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ.